ಬಡಪಾಯಿಗಳ ಬಡ್ಡಿ ತಿಂದು ಕೊಬ್ಬಿನಿಂದ ಈ ಶ್ರೀಮಂತ ಸಿದ್ದಪ್ಪನೆದುರಿಗೆ ಮಾದೇವ ಕೈಯಲ್ಲಿ ಕಾಸಿಲ್ಲದಿದ್ದರೂ ನನ್ನ ತಮ್ಮಂದಿರಿಗಿಂತ ಹೆಚ್ಚು ಓದಿಸುತ್ತಿದ್ದಾನೆ. ಇಂದಿಲ್ಲ ನಾಳೆಯಾದರೂ ಹಣಕ್ಕಾಗಿ ಶ್ರೀಮಂತ ಸಿಂಹಕ್ಕೆ ಬಾಯಿ ತೆರೆಯಲೇ. ಹಾಗೂ ನನ್ನ ಕೈಯಲ್ಲಿ ಸಿಕ್ಕಾಗ ಅವರೆಲ್ಲರನ್ನು ಕಕ್ಕಾಬಿಕ್ಕಿಯಾಡಿಸಿ ಸ್ವಚ್ಛತಿನ್ ಸ್ವಚ್ಛತೆಯಿಂದ ರೆಕ್ಕೆ ಬಿಚ್ಚಿ ಹಾರುತ್ತಿರುವ ನಿನ್ನ ಹೆಂಡತಿ ಭಾರತೀಯ ರೆಕ್ಕೆ ಕಿತ್ತು ನನ್ನ ತೋಟಕ್ಕಿಯಲ್ಲಿ ಬಿಗಿದಪ್ಪೆ ನನ್ನ ಆಸೆ ಈಡೇರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಸಾವುಕಾರ ಸಿದ್ದಪ್ಪಣೆ ಅಲ್ಲ.
ಬಸೆಟ್ಟಿ, ಲೇ ಬಸೆಟ್ಟಿ,
ಏನು ಇಲ್ರಿ ಅಪ್ಪ, ಏನು ಇಲ್ರಿ,
ಏನು ಮಾಡುತ್ತಿರುವುದೇ ಮಗಳ?
ಏನಿಲ್ರಿ ದನಿಯಾರ ಸಿದ್ದಪ್ಪ ಸಾಕಾರವ್ರ. ನಂದಿ ಫ್ಯಾಕ್ಟ್ರಿ ಅವ್ರ ಬಿಲ್ ಹಾಕಿದ್ರಿ. ಅಲ್ಲಿಂದ ಬಸ್ಸಿನಿಂದ ಬಂದ ಬಬಲಾದಿ ಕ್ರಾಸಿಗೆ ಇಳಿದಿಟ್ಲಿಪ್ಪ. ಹೆಂಗೂ ಊರಾಗ ಕಾಜ ಬಂದಾನ ಅದನ್ನ ಊರು ಹೇಳಿ ನೋಡ್ಕೋತ ಸದಾಶಿವಪ್ಪನ ಗುಡಿಗೆ ಹೋಗ್ಲಿಪ್ಪ. ಹೋಗಿ ನಮಸ್ಕಾರ ಮಾಡಿ ಕಾಯಿ ಹೊಡೆದು ಅವಂಗಡ ತೀರ್ಥ ಬಿಟ್ಟ ಹೋಯಪ್ಪ. ಹೆಂಗೂ ಊಟ ಮಾಡ್ಯಾನಂತೇಳಿ ಅವನ ತಗೊಂಡು ಬಂದ ಅದ್ರ ಲೆಕ್ಕಪತ್ರ ಸುದ್ದ ಮಾಡಾಕತ್ತೀನ್ರಿ ದನ್ಯಾರ.
ಲೇ ಬಸೆಟ್ಟಿ,
ಹೋಯಪ್ಪ,
ಈ ತಿಂಗಳ ಸಾಲ ತೆಗೆದುಕೊಂಡವರ ಲೆಕ್ಕ ಸರಿ ಮಾಡಿ ಇಟ್ಟಿದೆಯಾ?
ಎಲ್ಲ ಸಾಲಗಾರರು ಲೆಕ್ಕಪತ್ರವನ್ನು ಸರಿ ಮಾಡಿನ್ರಿಯಪ್ಪ. ಆದ್ರ ಬಡಪಾಯಿ ಮಾಜನ್ನ ಒಂದು ಸಾವಿರ ರೂಪಾಯಿ ಲೆಕ್ಕನ ಹತ್ವಲ್ದು. ನೀವೇನಂತ ತಿಳ್ಕೊಟ್ರಿ, ಏನಂತ ತಿಳ್ಕೊಟ್ರಿ ಅಪ್ಪ? ಒಟ್ಟ ಸರಿ ಇಲ್ಲ ನೋಡ್ರಿ ಅವ.
ಲೇ ಬಸೆಟ್ಟಿ, ಕೊಟ್ಟಿದ್ದು ಆಯ್ತು ಬಿಡು. ಆ ಮಗ ಇನ್ನೂ ಸಾಲ ತೀರಿಸಿ ಹೋಗಿಲ್ಲವೇ?
ಆ ಬಡಪಾಯಿ ಮಾದ್ಯ ಸಾಲ ಕೊಟ್ಟಿದ್ದಂದ್ರಪ್ಪ, ನಾನು ರೊಕ್ಕದಾಗ ನಾ ಯಾಕೆ ಮುಚ್ಚಿಡ್ತೀನಿ ಅಪ್ಪ? ಕಾಟ್ ಹೇಳ್ದ ಗೀಟ್ ಹೊಡೆದ ಮಮದಾಪುರದಾರಿಗೆ ಗೇಟ್ ಬರೆದ್ಬಿಡ್ತೀನಿ ದನ್ಯಾರ.
ಲೇ ಬಸೆಟ್ಟಿ, ಆ ಮಹಾದೇವನನ್ನು ಕರೆದುಕೊಂಡು ಬಡಪಾಯಿ ಮಹಾದೇವನನ್ನು ಮಗ ಆ ತಮ್ಮಂದಿರನ್ನು ಓದಿಸಿ ಸ್ವಕ್ಕಲ್ಯ ಮೆರೆಯುತ್ತಿದ್ದಾನೆ.
ಆಯ್ತ್ರಿ ಅಪ್ಪ, ಎಲ್ಲಿ ದಂಡ್ಯಾಗ ಐತನ ಹಾಳದ ಮನಿ ಅಂತಲ್ರಿಯಪ್ಪ, ಹೋಗಿ ಕರ್ಕೊಂಡ ಬರ್ತೇನ್ರಿ ಅವನ್ರಿಯಪ್ಪ.
ಅವನ ತಡ ಬಂದೋದಿ ಏನ್ ನೆನ್ಸುದ್ರಾಗ ಪಣಚಾಳ ಮಹಾದೇವಪ್ಪನವ್ರ.
ನಮಸ್ಕಾರ ಶ್ರೀಮಂತರಿಗೆ.
ಬೆಂಕಿ ಹಚ್ಚೋ ನಿನ್ನ ನಮಸ್ಕಾರಕ್ಕೆ. ಮೊದಲು ಶೇಂಗಾದ ಬೆಳೆ ಮಾರಿ ಆರು ಸಾವಿರ ರೂಪಾಯಿ ವ್ಯವಹಾರ ತೀರಿಸ್ತೇನೆಂದು ಹಣ ಒಯ್ದವನು ಇನ್ನೂವರೆಗೆ ತೀರಿಸಿಲ್ಲವೆಂದರೆ ಎಷ್ಟು ಸೊಕ್ಕು ಬಂತಲ್ಲ ನಿನಗೆ?
ಏನಿಲ್ಲ,
ಸಾಹುಕಾರ ಸಿದ್ದಪ್ಪನ ಗಂಟಂದರೆ ಆರಾಮದೆಂದು ತಿಳಿದುಕೊಂಡಿಯಾಳೆ.
ಹಾಗೇನಿಲ್ಲ ಶ್ರೀಮಂತರೇ, ನನ್ನ ಬಾಳಿನಲ್ಲಿ ಏನು ಎರಡು ತೋಡುಗಳಾಗಿ ಕೊಡುವುದರಲ್ಲಿ ಸ್ವಲ್ಪ ತಡವಾಯಿತು, ದಯವಿಟ್ಟು ಕ್ಷಮಿಸಿ.
ಕೇಳಲು ಇಲ್ಲೇನು ಉಳಿದಿಲ್ಲ. ಎಲ್ಲರ ಮಕ್ಕಳಿಗೆ ಹಣ ಕೊಟ್ಟು ಕೊಟ್ಟು ನನ್ನ ಮಗನ ವಿದ್ಯೆ ಅರ್ಧಕ್ಕೆ ನಿಂತು ಹೋಗಲಿಕ್ಕೆ ಹತ್ತಿದಲೇ ಮಾದೇವ.
ಸಾಹುಕಾರರೇ, ಈ ಬಡ್ಡಿ ವ್ಯವಹಾರದ ಸಾಲವನ್ನು ಈ ಬಡಪಾಯಿ ಜೊತೆ ಇಷ್ಟಕ್ಕೆ ಮುಗಿಸಬೇಡಿ. ನಿಮ್ಮ ದಯದಿಂದ ನನ್ನಿಬ್ಬರು ತಮ್ಮಂದಿರನ್ನು ಓದಿಸುತ್ತಿದ್ದೇನೆ. ನೀವು ಕರುಣಾಮೂರ್ತಿಗಳಾದ ತಾವು ಆ ಸಾವಿರದ ಜೊತೆ ಇನ್ನೊಂದು ನಾಲ್ಕು ಸಾವಿರ ಹಣವನ್ನು ಕೊಟ್ಟು ಬಡ್ಡಿಯಂತೆ ಹಚ್ಚಿಕೊಂಡು ಬಿಡಿ. ಮುಂದೆ ನನ್ನ ಪಾಲಿನ ಆಸ್ತಿಯನ್ನಾದರೂ ಮಾರಿ ನಿಮ್ಮ ಹಣದಿಂದ ಋಣಮುಕ್ತನಾಗುತ್ತೇನೆ.
ಲೇ ಆಗುವುದಿಲ್ಲ, ಲೇ ಕೊಡಲು ಆಗುವುದಿಲ್ಲ. ಸುಮ್ಮನೆ ನನ್ನನ್ನು ಕಾಡಬೇಡಿ. ಎಲ್ಲರ ಮಕ್ಕಳಿಗೆ ಹಣ ಕೊಟ್ಟು ಕೊಟ್ಟು ನನ್ನ ಮಗನ ವಿದ್ಯೆ ಅರ್ಧಕ್ಕೆ ನಿಂತು ಹೋಗಲಿಕ್ಕೆ ಅಂತಿದೆ.
ತಮ್ಮ ಮಹಾದೇವಪ್ಪ, ಬಡವರಿಗೆ ಯಾಕೆ ಬೇಕಪ್ಪ ಕಾಗೇದ ಮುಂಜಾನ ಬಾದನ ಹೆಗ್ಗಿ ಜಾತ್ರೆ? ಸೋಮಣ ಸಾಕಾರ ಮಹಾದೇವಪ್ಪ ತೋಟದಾಗ ದುಡ್ಕೊಂಡು ತಿಂದ ಬೆಂಗಳೂರಿಗೆ ಅಲ್ಲೇ ಹಿಂದೆ ಕಳ್ಸೋದು ಯಾಕೆ ಬೇಕತ್ತಮ್ಮ? ಇಲ್ಲೇ ನಮ್ಮ ಸಾವುಕಾರ ಸಿದ್ದಪ್ಪನವ್ರ ತೋಟದಾಗ ನಟ್ ಕಟ್ಟ್ಯಾಗ ಹಚ್ಚಿದ್ರಾಗ ಆಗುದಿಲ್ಲ.
ಗುಮಾಸ್ತರೇ, ಹಣ ಕೊಡುವುದಾದರೆ ಕೊಟ್ಟು ಕಳಿಸಬೇಕು, ಕೊಡದಿದ್ದರೆ ಸುಮ್ಮನೆ ಒಬ್ಬರ ಮಕ್ಕಳಿಗೆ ಆಪಾದನೆ ಕೊಡಬಾರದು.
ನಿನಗೇಕೆ ಬೇಕೋ ರಮೇಶ ಈ ವ್ಯವಹಾರದ ವಿಷಯ?
ಏನು ಮಾತಾಡ್ತಿದ್ದಪ್ಪ ನೀನು? ನಿನಗೇಕೆ ಬೇಕು ಈ ವ್ಯವಹಾರದ ವಿಷಯ ಅಂದು ಹಾಗೆ ಬೆದರಿಸಿ ಬಿಡ್ತೀಯಲ್ಲ. ಬಡವರ ಬದುಕುವ ದಾರಿ ಸ್ವಲ್ಪಾದರೂ ತಿಳಿದುಕೊಂಡಿದ್ಯಾ ನೀನು? ಬರೀ ನಿಮ್ಮ ಶ್ರೀಮಂತಿಕೆ ಅಮಲಿನಲ್ಲಿ ಮೆರೆಯುತ್ತಿದ್ದೀರಿ ಹೊರತು ಎಲ್ಲರೂ ಸರಿಸಮ ಎಂಬುದನ್ನು ಮಾತ್ರ ತಿಳಿದುಕೊಂಡಿಲ್ಲ.
ಇಂಥ ಬಡಪಾಯಿಗಳ ಎದುರಿಗೆ ನನಗೆ ಅವಮಾನ ಮಾಡ್ತೀಯಲೇ ರಮೇಶ, ನಿನ್ನ ಹುಟ್ಲಿಲ್ಲ ಅನಿಸ್ಬಿಟ್ಟೇನು?
ತಂದೆಯ ಕೈಯಲ್ಲಿ ಮಗ ಮರಣ ಹೊಂದಿದರೆ ಅದು ಎಂತಹ ಕೆಲಸವೆಂದು ಸಹ ತಿಳಿದುಕೊಂಡಿಲ್ಲ. ನಿಜವಾದ ಶ್ರೀಮಂತರು ತನ್ನ ಮಕ್ಕಳು ಅಷ್ಟೇ, ಬಡವರ ಮಕ್ಕಳು ಅಷ್ಟೇ ಎಂದು ಭಾವಿಸುತ್ತಾರೆ. ಆದರೆ ಈಗ ನೀನು ಮತ್ತೊಂದು ವ್ಯಕ್ತಿಯ ಸರಿಸಮ ಮಟ್ಟಕ್ಕೆ ಬಂತಲ್ಲ ಎಂದು ರೇಗಾಡ್ತೀಯ. ಅಪ್ಪ, ಅವನ ಪರವಾಗಿ ನಾನು ಮಾತಾಡ್ತೀನಿ. ಎಷ್ಟು ಹಣ ಬೇಕು ಕೊಟ್ಟು ಬಿಡು, ಅದು ಪುಣ್ಯದ ಕೆಲಸ.
ರಮ್ಯ ರಮೇಶ, ತಂದೆ ಆಜ್ಞೆ ನಡೆದುಕೊಳ್ಳುವುದು ಮಗನಾದ ನಿನ್ನ ಕರ್ತವ್ಯ. ನಾಳೆ ಇವರಿಗೆಲ್ಲ ಹಣ ಕೊಡುತ್ತಾ ಬಂದಿದ್ದು ಗೊತ್ತೆತ್ತರಕ್ಕೆ ಬೆಳೆದು ನಿಲ್ಲ ಹತ್ತಿದೆ. ನಾಳೆ ಹಣ ತೆಗೆದುಕೊಂಡವರು ಯಾರು ಎಂದು ತಿರುಗಿದರೆ ನಿನ್ನ ಕೈಯಲ್ಲಿ ಭಿಕ್ಷೆಯ ಬಟ್ಟಲು ಬರುತ್ತದೆ ಲೇ ರಮೇಶ.
ಶ್ರೀಮಂತರೇ, ತಿರುಗಿ ಬೀಳುವಂತ ಕೆಟ್ಟ ಗುಣದ ಮನುಷ್ಯ ನಾನಲ್ಲ. ನಿಮಗೆ ನನ್ನ ಮೇಲೆ ವಿಶ್ವಾಸವಿರದಿದ್ದರೆ ಈ ನನ್ನ ಹೊಲದ ಕಾಗದ ಪತ್ರವನ್ನು ಇಟ್ಟುಕೊಂಡು ನನಗೆ ಹಣವನ್ನು ಕೊಡಿ. ಮುಂದೆ ನಿಮ್ಮ ಹಣದಿಂದ ಋಣಮುಕ್ತನಾದ ತಕ್ಷಣ ಈ ನನ್ನ ಹೊಲದ ಕಾಗದ ಪತ್ರವನ್ನು ನಾನೇ ತೆಗೆದುಕೊಂಡು ಹೋಗುತ್ತೇನೆ.
ಲೇ ಬಸೆಟ್ಟಿ, ಲೇ ಮೊದಲು ಅದನ್ನ ಸಹಿ ಮಾಡಿಸಿಕೊರಲೇ ಮಗಣ.
ಬಾಂಡ್ ಪೇಪರ್ ತಗದ ಇಟ್ಕೊಂಡ್ ಬಂದನ್ರಿಪ್ಪ, ಬಾಂಡ್ ಪೇಪರ್ ತಗದ ಇಟ್ಕೊಂಡ್ ಬಂದನ್ರಿ. ಲೇ ತಮ್ಮ ಮಹಾದೇವಪ್ಪ ಬಡಪಾಯ, ಬಾ ಇಲ್ಲಿ, ಕಾಗದ ಪತ್ರ ಸಹಿ ಹಾಕ ಬಾ ಇಲ್ಲಿ. ತಮ್ಮ ಸಹಿ ಮಾಡ್ತು ಏನ ಹೆಬ್ಬಟ್ಟು ಹೆಬ್ಬಟ್ಟ ಯಾ ಬಲಗೈ ತೋರ್ಸಿಲ್ಲ ತಮ್ಮ, ಎಡಗೈ ಯಪ್ಪ ಧನ್ಯರ ಬಾಂಡ್ ಪೇಪರ್ಗ ಸಿದ್ಧ ಹಾಕೊಂಡಿವು ಮಾಡ್ಕೊಂಡಿವು.
ಸರಿಯಪ್ಪ.
ಮಾದೇವ, ಲೇ ಮಾದೇವ, ತೆಗೆದುಕೋ ಈ ಹಣವನ್ನು, ಇಲ್ಲೇ ಸರಿಯಾಗಿ ಎಣಿಕೆ ಮಾಡಿಕೊಂಡು ಹೋಗು.
ಶ್ರೀಮಂತರೇ, ಈ ನಿಮ್ಮ ಹಣದ ಉಪಕಾರವನ್ನು ನನ್ನ ಜೀವನುದ್ದಕ್ಕೂ ಮರೆಯಲಾರೆ.
ಮಾದೇವಣ್ಣ, ಹಣದ ಬಳಕೆಯಲ್ಲಿ ಮಿತವಿರಲಿ, ಶ್ರೀಮಂತರೊಂದಿಗೆ ಹಿತವಿರಲಿ. ಸಾಹುಕಾರರು ಕೇಳಿದಾಗ ಕೇಳಿದಷ್ಟು ಹಣ ಕೊಡುತ್ತಾರೆಂದು ತಮ್ಮಂದಿರಿಗೆ ಸಿಕ್ಕ ಸಿಕ್ಕಂತೆ ಹಣ ಕೊಡಬೇಡ. ಕೊಡುವ ಮುನ್ನ ಯೋಚನೆ ಮಾಡು ಕೊಡು, ತಿಳಿಯುತ್ತೆ?
ಹಾಗೆ ಮಾಡುತ್ತೇನೆ ಚಿಕ್ಕ ದನಿಯಾರೇ, ನಾನಿನ್ನು ಹೋಗಿ ಬರುತ್ತೇನೆ.
ಅಪ್ಪ ಅಪ್ಪ ಇವತ್ತು ನನ್ನ ಬಿ ಎ ಎರಡನೇ ವರ್ಷದ ರಿಸಲ್ಟ್ ಇದೆ. ನಾನು ರಿಸಲ್ಟ್ ನೋಡಲು ಬೆಂಗಳೂರಿಗೆ ಹೋಗಬೇಕು. ನನಗೆ ಖರ್ಚಿಗೆ ಸ್ವಲ್ಪ ಹಣ ಬೇಕಾಗಿತ್ತು.
ರಮೇಶ, ಈಗ ಕೇಳು ರಮೇಶ, ನನಗರೆ ಯಾರಿದ್ದಾರೆ? ನೀನೊಬ್ಬನೇ ಗಂಡು ಮಗ, ಪ್ರೇಮ ಒಬ್ಬಳೇ ಹೆಣ್ಣು ಮಗಳು. ಆಸ್ತಿ ಅಂದರು ನೀವೇ, ಸಂಪತ್ತಂದ್ರು ನೀವೇ. ತೆಗೆದುಕೊಳ್ಳಿ ಸಾವಿರ ರೂಪಾಯಿ ಹಣವನ್ನು.
ಇಷ್ಟೊಂದು ಹಣ ನಾನೇನು ಮಾಡಲಪ್ಪ?
ರಮೇಶ, ಖರ್ಚಿಗೆ ಇರಬೇಕಪ್ಪ, ಸಮಯ ಬಂದಾಗ ಬೇಕಾಗುತ್ತದೆ. ಪ್ರೇಮ, ಪ್ರೇಮ,
ಬಂದೇನಪ್ಪ. ಯಾಕೆ?
ಪ್ರೇಮ, ನಿನ್ನ ಅಣ್ಣ ರಿಸಲ್ಟ್ ನೋಡಲು ಬೆಂಗಳೂರಿಗೆ ಹೊರಟಿದ್ದಾನೆ. ಅವನಿಗೆ ಸುಟ್ಕೇಸ್ ರೆಡಿ ಮಾಡಮ್ಮ.
ಕ್ಲಾಸಿನಿಂದ ನಾನು ಈಗ ತಾನೇ ಬಂದಿದ್ದೇನೆ. ಡ್ರೆಸ್ ಚೇಂಜ್ ಮಾಡಿಕೊಂಡು ಆಮೇಲೆ ತೆಗೆದುಕೊಂಡು ಬರ್ತೇನೆ.
ರಮೇಶ, ಓದುವವರ ಜೊತೆಗೆ ಶಿಸ್ತಿನಿಂದಿರಲಿ. ಸಾಹುಕಾರ ಸಿದ್ದಪ್ಪನ ಮಗನೆಂದರೆ ಕ್ಲಾಸ್ ಮಾಸ್ಟರ್ ಸುದೇಕ ಬಾಯಿ ಬಿಟ್ಟಿರಬೇಕು. ತಿಳಿಯಿತೆ?
ಆಯ್ತಪ್ಪ.
ಮಾದೇವ ತನ್ನ ಕೈಯಲ್ಲಿ ಹಣ ಇರ್ಲಿ ಇರುತ್ತಿದ್ದರು ತನ್ನ ಆಸ್ತಿಯನ್ನು ಬರೆದುಕೊಟ್ಟು ಅವರ ತಮ್ಮಂದಿರನ್ನು ಓದಿಸುತ್ತಿದ್ದಾನೆ. ಅವರ ತಮ್ಮಂದಿರಕ್ಕಿಂತಲೂ ಒಂದು ಅಡಿ ಮುಂದಿರಬೇಕು. ಹಣ ಬೇಕಾದಷ್ಟು ಖರ್ಚಾಗಲೇ, ಓದುವುದು ನಿನ್ನ ಕೆಲಸ, ಸರ್ಕಾರಿ ಮನುಷ್ಯನಾಗಿ ಕೊಡೋದು ನನ್ನ ಕೆಲಸ.
ಅಪ್ಪ, ಸರಸ್ವತಿಯ ವರಹಸ್ತ ಸದಾ ನಿನ್ನ ಮಗನ ಮೇಲಿದ್ದರೆ ಹಣದ ಅವಶ್ಯಕತೆ ಬರುವುದಿಲ್ಲ. ನಿನ್ನ ಮಾತಿನಂತೆ ನಾನೆಂದಿಗೂ ಓದಿ ಕೂಡ ನಿಲ್ಲಿಸುವುದಿಲ್ಲ. ಈ ಕಾಜಾ ಬಂದೇ ನಮಾಜನ ಆಶೀರ್ವಾದ ನಿನ್ನ ಮಗನ ಮೇಲಿದ್ದರೆ ನಾನೊಬ್ಬ ದೊಡ್ಡ ಅಧಿಕಾರಿಯಾಗಿ ನ್ಯಾಯ ಅನ್ಯಾಯವನ್ನು ಒಂದೊಂದು ತಕ್ಕಡಿಯಲ್ಲಿ ತೂಗಿ ನೋಡುತ್ತೇನೆ. ಈ ಮಾತು ಸತ್ಯವಪ್ಪ.
ಪ್ರೇಮ ಪ್ರೇಮ.
ತೆಗೆದುಕೊಳ್ಳೋಣ.
ಯಾಕಮ್ಮ ಬರಮ್ಮ ಬಂದಿಲ್ಲ ನೀವೇ?
ಇಲ್ಲ ಅಣ್ಣ, ಇವತ್ತು ಅವನ ಕೆಲಸಕ್ಕೆ ಬಂದಿಲ್ಲ.
ಎಲ್ಲಾ ಬಡ್ಡಿ ಮಗ ಈ ವಾರ ಸರಿಯಾಗಿ ಕೆಲಸಕ್ಕೆ ಬಂದಿಲ್ಲ. ಬರ್ಲಿ ಮಗ, ನಾಳೆ ಕೆಲಸಕ್ಕೆ ನೋಡ್ಕೊಡ್ತೀನಿ ಅವನನ್ನು.
ಇರ್ಲಿ ಬಿಡಪ್ಪ, ನಾನೇ ತೆಗೆದುಕೊಂಡು ಹೋಗ್ತೇನೆ.
ಸರಿ ಸರಿ ಚಿಕ್ಕದಣ್ಯಾರ, ನಾನ ಈ ಬ್ಯಾಗನ್ನ ಹಿಡ್ಕೊಂಡ ಬಸ್ ಸ್ಟ್ಯಾಂಡ್ ವರೆಗೆ ತಗೊಂಡು ಇಳಿಸಿ ದೇವಾದಿ ಸಿದ್ದಪ್ಪನ ಅಂಗಡಿಯಾಗ ಹಿಮಲರೆ ತರ್ತೇನ್ರಿ. ನಿಮ್ಮ ಅಪ್ಪಾರ ತುಡಿಲೇ ತರ್ರಿ.
ಬೇಡ ಗುಮಾಸ್ತರೇ, ವಯಸ್ಸಾದ ನೀವು ಈ ಕೆಲಸಕ್ಕೆ ಕೈ ಹಾಕಬೇಡಿ, ನಾನೇ ತೆಗೆದುಕೊಂಡು ಹೋಗ್ತೇನೆ. ಬರ್ತೀನಪ್ಪ ನಾನು.
ಎಂತ ಒಳ್ಳೆ ಮಗನನ್ನು ಹೊಡೆದ್ರಿ ಸಾವುಕಾರ್ರಿ, ನಿಮ್ಮ ದರ್ಪಕ್ಕೆ ತಕ್ಕಂತೆ ಮಗನವನು.
ಬಸೆಟ್ಟಿ, ಹತ್ತು ಮಕ್ಕಳನ್ನು ಹಡೆಯುವುದಕ್ಕಿಂತ ಮುತ್ತಿನಂತ ಒಂದೇ ಒಂದು ಮಗು ಪಡೆಯಬೇಕು ಬಸೆಟ್ಟಿ.
ನಿಮ್ಮ ಮಾತು ಕರೆ ಐತ್ರಿಪ್ಪ, ಕರೆ ಐತ್ರಿ. ನಿಮ್ಮ ದರ್ಪ ನಿಮ್ಮ ದರ್ಪಕ್ಕೆ ತಕ್ಕಂತೆ ಹುಟ್ಟಿದ್ದಾನೆ.
ಅಂದಾಗ ಈ ಸಾವುಕಾರನ ಎದೆ ತಟ್ಟಿ ನಿಲ್ಲುವರು ಯಾರಿದ್ದಾರಲೇ? ಈ ಸುತ್ತು ಏಳು ಹಳ್ಳಿ ಒಳಗೆ.
ಎಂದಾದರೂ ಒಂದು ದಿನ ನಿನ್ನೆದೆ ತಟ್ಟಿ ನಿಲ್ಲುವವನೇ.
ಬಸೆಟ್ಟಿ.
ತುಂಬಾ ಪುಕ್ಸಟ್ಟೆ ನೀವು ಅಲ್ಕಿ ಮಾತ್ರಿ ಹಂಗ ಕಟ್ಟಿ ಮುಂದೆ ಹಂಗ ಹುಡುಗರಿಗೆ ಅಂತ ಮಾತಾಡ್ರಿ ಬಂದ್ರೆ ನೀವ್ಯಾಕೆ ಕಟ್ಸಿದ್ದೀರಿ?
ರೀ ಗುಮಾಸ್ತರೇ, ನಿಮ್ಮ ಕೆಲಸವೆಷ್ಟೋ ಅಷ್ಟೇ ಮಾಡ್ಕೊಳ್ಳಿ. ಆ ಅಪ್ಪ, ಸ್ವಲ್ಪ ನಾನು ಹೊರಗಡೆ ಸುತ್ತಾಡ್ಕೊಂಡು ಬರ್ತೇನೆ. ನಾನು ನನ್ನ ಗೆಳತಿ ಮನೆಗೆ ಹೋಗಿ ಬರಬೇಕು.
ಆಯ್ತು.
ಲೇ ಬಸಟ್ಟಿ, ನೀನು ಈಗ ಬೇಗನೆ ಮನೆಗೆ ಹೋಗಲಿ, ನಾಳೆ ಸ್ವಲ್ಪ ಬೇಗ ಬಾ.
ಆಯ್ತ್ರಿಪ್ಪ ದನ್ಯಾರ. ಲಸ್ಮಾಯಿ ಸಂಜೆ ಹೋಗ್ಬೇಕಂದ್ರ ನಮ್ಮ ಅದೇ ಅಕ್ಕಂದೊಂದು ನಾಯಿ ಭಾಳ ಬೇಡಿಕೆ ಐತ್ರಿ. ಎಲ್ಲಿ ದೋತ್ರ ಕಾಚಿ ಗಿಚ್ಚಿ ಹರಿದ ಲಂಗಟ ಹರಿದ ಬ್ಯಾಡ್ರಿ, ಅದು ಇದು ಹೋಗುದ್ ಬ್ಯಾಡ್ರಿ. ಸುತ್ತಾದ ಚೆನ್ನೈ ಮಾವನ ಅಂಗಡಿಯಿಂದ ಹಾದ ನಮ್ಮ ಮನೆಗೆ ಹೋಗಿ ನಾನು ನಮ್ಮ ಸುರೇಖ ಮುದುಕಿಗೆ ಹೇಳಿ ಸಾಕಾರ ಸಿದ್ದಾಪುರ ಸಾಕಾರ ಮನೆಗೆ ಹೋಗುದೈತಿವ, ಆರು ಗಂಟೆಕ ಹೋಗುವ ಅಂದಾರು. ಲಘು ಎಬ್ಬ ಸತ್ತಂದಾರು ಎದ್ದು ಕೂಡ ಎಬ್ಬಿಸ್ಕೊಂಡ ಕರಿ ಛತ್ತಿರ್ಗ್ರಿ. ನೀವೇನು ತಿಳ್ಕೊಂಡಿರಿ ಮತ್ತ?
ಮತ್ ಏನ್ ಬ್ಯಾರೆ ತಿಳ್ಕೊಂಡಿನ ಮಗಣ?
ಛತ್ತಿರ್ಗ್ರಿ ಛತ್ತಿರ್ಗಿ ಎಬ್ಬಿಸ್ಕೊಂಡ್ಬರ್ತ ನನ್ನ ಅಳ್ರಿ ಧನ್ಯದ.
ಬಸಟ್ಟಿ ನುಡಿದ ವಾಣಿ ನಿಜವಾಗಬಹುದೇ? ಛೇ ಛೇ, ನನ್ನ ಮಗನು ನನಗೆಂದು ಎದುರು ನಿಲ್ಲೋದಿಲ್ಲ. ನಾನು ತೋರಿಸಿಕೊಟ್ಟ ದಾರಿಯಲ್ಲೇ ನಡೆಯುತ್ತಾನೆ. ಈ ಮಾತು ಸತ್ಯ. ಸತ್ಯದ ಸುಳಿಗಾಳಿಯಲ್ಲಿ ಏಳು ಹಳ್ಳಿಗಳ ಮಣ್ಣುಗ್ಗಿ ಬಂದರು ಈ ಸಾಹುಕಾರನ ಹೆಸರು ಕೇಳಿದರೆ ಕದ ಕದನಿ ನಡುಗುತ್ತಿರುವಾಗ ಅಂತದ್ರಲ್ಲಿ ನನಗೆದುರಾದರೆ ಮಗನಾದರೂ ಅಷ್ಟೇ, ಮರ್ಕಟನಾದರೂ ಅಷ್ಟೇ. ಅದೇ ಅದೇ ಅವರನ್ನು ರೋಷದ ಬೆಂಕಿಯಲ್ಲಿ ಹಾಕಿ ಸುಡದಿದ್ದರೆ ನನ್ನ ಹೆಸರು ಸಾವುಕಾರ ಸಿದ್ದಪ್ಪನೇ ಅಲ್ಲ.
ಪ್ರೇಕ್ಷಕರಲ್ಲಿ.